ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡು ವೈಷ್ಣವ್, ಲಕ್ಷ್ಮಿನ ಹನಿಮೂನ್ಗೆ ಬರೋಕ್ಕೆ ನಾನು ತುಂಬಾ ಕಷ್ಟಪಟ್ಟು ಒಪ್ಸಿದ್ದೀನಿ, ಅವಳು ಕೂಡ ಒಪ್ಪಿದ್ದಾಳೆ. ಈಗ ಆದಷ್ಟು ಬೇಗ ನೀವು ಇಲ್ಲಿಂದ ಹೊರಡೋದಷ್ಟೇ. ಈ ನೀನೇನಾದರೂ ತಡ ಮಾಡಿದಷ್ಟು ಲಕ್ಷ್ಮಿ ಏನಾದರೂ ಮನಸ್ಸನ್ನು ಬದಲಾಯಿಸ್ಬಿಟ್ರೆ ಆಮೇಲೆ ನಾವೆಷ್ಟೇ ಮಾಡಿದ್ರೂ ಕೂಡ ಲಕ್ಷ್ಮಿ ಒಪ್ಪಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀವು ಬೇಗ ಪ್ಯಾಕಿಂಗ್ ಎಲ್ಲ ಆಗಿದ್ದೆ ತಾನೇ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಕಾರುಣ್ಯ ಅವರು ಲಕ್ಷ್ಮಿ ಫೋನ್ಗೆ ಫೋನ್ ಮಾಡ್ತಾ ಇರ್ತಾರೆ. ಇದೇನು ಲಕ್ಷ್ಮಿ ಫೋನ್ಗೆ ಫೋನ್ ಮಾಡಿದ್ದಾರೆ ಇವರು ಅಂತ ರಿಸೀವ್ ಮಾಡಿದಾಗ, ಲಕ್ಷ್ಮಿ ಲಕ್ಷ್ಮಿ ಸ್ವಲ್ಪ ನಮ್ಮ ಮನೆಗೆ ಬೇಗ ಬಾ ಅಂತ ಹೇಳ್ತಾರೆ. ಏನು ಕಾರುಣ್ಯ ಲಕ್ಷ್ಮಿ ಫೋನ್ಗೆ ಫೋನ್ ಮಾಡಿದ್ದು ಅಂತ ಹೇಳಿದಾಗ, ಅದೇ ನನ್ನ ಮಗಳು ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ಲಕ್ಷ್ಮಿಗೆ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ಲೆಟ್ರು ಬರೆದಿಟ್ಟು ಹೋಗಿದ್ದಾಳೆ, ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನೀನು ಮತ್ತು ಮಹಾಲಕ್ಷ್ಮಿ ಈಗಲೇ ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ತಾರೆ. ಏನಿದು ನಿಮ್ಮ ಮಗಳದು ದಿನ ದಿನ ಒಂದೊಂದು ಏನಾದರೂ ಒಂದು ರಗಳೆ ಇದ್ದೇ ಇರುತ್ತೆ. ಅದು ಅಲ್ದಿರ ನಿಮ್ಮ ಮಗಳು ಸರಿಯಾದ ಟೈಮ್ಗೆ ಸರಿಯಾದ ನಾಟಕನ ಶುರು ಮಾಡ್ತಾಳೆ, ಅವಳು ಎಲ್ಲೂ ಹೋಗಿರಲ್ಲ, ಬರ್ತಾಳೆ ಬಿಡಿ, ನೀವು ಟೆನ್ಷನ್ ಮಾಡಿ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಏನು ಎಲ್ಲ ಗೊತ್ತಿದ್ದು ಈ ಥರ ಮಾತಾಡ್ತಾ ಇದೆಯಲ್ಲ, ಲಕ್ಷ್ಮಿಗೆ ಸ್ವಲ್ಪ ಫೋನ್ ಕೊಡು ಅಂತ ಹೇಳಿದಾಗ, ನೋಡಿ for a kind information, Lakshmi ಮತ್ತು ವೈಷ್ಣವ್ ಅವರು ಹನಿ ಹನಿಮೂನ್ಗೆ ಹೋಗ್ತಾ ಇದ್ದಾರೆ. ನಾನು ತುಂಬಾ ಕಷ್ಟಪಟ್ಟು ಅವರು ಹನಿಮೂನ್ಗೆ ಹೋಗೋ ಥರ ಮಾಡಿದ್ದೀನಿ, ನೀವು ಈ ವಿಷಯನ ಹೇಳಿ ಅವರ ಹನಿಮೂನನ್ನು ಕ್ಯಾನ್ಸಲ್ ಮಾಡಬೇಡಿ ಅಂತ ಫೋನನ್ನು ಇಡ್ತಾರೆ. ಕಾರುಣ್ಯ ಅವರು ಫೋನ್ ಮಾಡ್ತಾನೆ ಇರ್ತಾರೆ. ಕಟ್ಟಾಗಿರೋದನ್ನ ನೋಡಿ ಇವಳು ಯಾಕೆ ಈ ಥರ ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಸುಮ್ಮನಾಗ್ತಾರೆ. ವೈಷ್ಣವ್ ಅವರು, ಅತ್ತೆ ಯಾಕೆ ಏನಾಯಿತು ಅಂತ ಕೇಳಿದಾಗ, ಹೇಳ್ತೀನಿ ವೈಷ್ಣವ್, ಆದರೆ ನೀನು ಯಾವುದೇ ವಿಷಯನೂ ಲಕ್ಷ್ಮಿಗೆ ಹೇಳ್ಕೊಡ್ದು ಅಂತ ಹೇಳಿ ಕೀರ್ತಿ ಲೆಟ್ರು ಬರೆದಿಟ್ಟು ಮನೆ ಬಿಟ್ಟು ಹೋಗಿದ್ದಾಳಂತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ವೈಷ್ಣವ್, ಏನತ್ತೆ ಹೀಗೆ ಮಾಡಿ ಮಾಡ್ತಾಳ ಅವಳು ನಿಜವಾಗ್ಲೂ ಅಂತ ಹೇಳಿದಾಗ, ನೋಡು ಕಿ ವೈಷ್ಣವ್, ಅವಳದು ರಗಳೆ ಯಾವಾಗಲೂ ಇದ್ದಿದ್ದೆ, ಅವಳ ಬಗ್ಗೆ ನೀನು ಯೋಚನೆ ಮಾಡಬೇಡ, ಯೋಚನೆ ಮಾಡಬೇಕಾಗಿರೋದು ಲಕ್ಷ್ಮಿ ಬಗ್ಗೆ, ನೀನು ಅವಳನ್ನ ಆದಷ್ಟು ಬೇಗ ಇಲ್ಲಿಂದ ಕರ್ಕೊಂಡೋಗು, ಈ ವಿಷಯ ಏನಾದರೂ ಅವಳು ಕಿವಿಗೆ ಬಿದ್ದರೆ ಅಷ್ಟೇ, ಆಮೇಲೆ ಅವಳು ಏನೇ ಮಾಡಿದ್ರು ಬರಲ್ಲ ನಿನ್ನ ಜೊತೆ, ಹೊರಡು ಅಂತ ಹೇಳ್ತಾರೆ. ಈಚೆ ಬಂದ ವೈಷ್ಣವ್ಗೆ ಲಕ್ಷ್ಮಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಲಾನಲ್ಲಿ ಓಡಾಡ್ತಾ ಇರ್ತಾರೆ. ಏನ್ರಿ ಮಹಾಲಕ್ಷ್ಮಿ ಇಲ್ಲಿ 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 ನಿಂತ್ಕೊಂಡು ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಮನೆ ಒಳಗಡೆ ಏನೋ ಉಸಿರು ಕಟ್ಟಿಸಿದ ವಾತಾವರಣ ಇತ್ತು, ಅದಕ್ಕೋಸ್ಕರ ಇಲ್ಲಿ ಬಂದೆ ಅಂತ ಹೇಳಿದಾಗ, ಏನ್ರಿ ಈ ಮನೆ, ಈ ವಾತಾವರಣ, ಈ ಲಾನು ಎಲ್ಲನೂ ಯಾವಾಗಲೂ ಇಲ್ಲೇ ಇರು ಇರುತ್ತೆ ರೀ, ನಾವು ಮಾತ್ರ ಹೋಗ್ತಾ ಇದ್ದೀವಿ ಅಷ್ಟೇ, ನಾವು ಬಂದಮೇಲೂ ಕೂಡ ಅದು ಇಲ್ಲೇ ಇರುತ್ತೆ ಅಂತ ಹೇಳಿದಾಗ, ನಾವು ಮನುಷ್ಯರು ಮಾಡೋ ತಪ್ಪೇ ಇದು ನೋಡಿ, ಇಲ್ಲೇ ಇರುತ್ತೆ ಅಲ್ಲೇ ಇರುತ್ತೆ, ಅವರು ನಮ್ಮ ಪಕ್ಕದಲ್ಲೇ ಇರ್ತಾರೆ, ಇವ್ರು ನಮ್ಮ ಪಕ್ಕದಲ್ಲೇ ಇರ್ತಾರೆ, ಆಮೇಲೆ ಮಾತಾಡ್ಸಿದ್ರಾಯ್ತು, ಈಗ ಮಾಡಿದ್ರಾಯ್ತು, ಹಾಗೆ ಮಾಡಿದ್ರಾಯ್ತು ಅಂತ ಸುಮ್ಮನೆ ಇದ್ಬಿಡ್ತೀವಿ. ಆದರೆ ಟೈಮು ಯಾವಾಗಲೂ ಒಂದೇ ಥರ ಇರಲ್ಲ ಅಲ್ವಾ ಅನ್ ಅಂತ ಹೇಳ್ತಾರೆ. ಇದನ್ನು ಕೇಳಿ ವೈಷ್ಣವರಿಗೆ ಶಾಕ್ ಆಗುತ್ತೆ. ಏನ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ರೀ ಹೊರಡೋಕ್ಕಿಂತ ಮುಂಚೆ ಒಂದು ಚಿಕ್ಕ ಕೆಲಸ ಇದೆ, ನಾನು ಮುಗಿಸ್ಕೊಂಡು ಬಂದ್ಬಿಡ್ತೀನಿ, ನಾನು ಕೀರ್ತಿನ ಮಾತಾಡ್ಸ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿದಾಗ ವೈಷ್ಣವ್ ಅವರು, ಇವರೇನಾದರೂ ಅಲ್ಲಿ ಹೋದರೆ ನಮ್ಮ ಹನಿಮೂನ್ ಪ್ರೋಗ್ರಾಮ್ ಎಲ್ಲ ಕ್ಯಾನ್ಸಲ್ ಆಗಿಬಿಡುತ್ತೆ, ಅವಳು ಮನೆ ಬಿಟ್ಟು ಹೋಗಿರೋ ವಿಷಯ ಇವಳಿಗೆ ಗೊತ್ತಾದರೆ ಇವ್ರು ಖಂಡಿತ ಸುಮ್ಮನಿರಲ್ಲ ಅಂತ ಅಂದ್ಬಿಟ್ಟು ಹೇಗೆ ಇವಳನ್ನ ತಡೆಯೋದು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಅವರು, ನೋಡಿ ವೈಷ್ಣವ್ ಅವರೇ, ನಾ ನಾನೇನಾದರೂ ಇವಾಗ ಹೋಗಿ ಅವಳಿಗೆ ಹೇಳಿಬಿಟ್ಟು ಬರಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ರಂಪಾಟ ಮಾಡ್ತಾರೆ, ಅದಕ್ಕೆ ಹೀಗೋಗಿ ಹಾಗೆ ಬಂದ್ಬಿಡ್ತೀನಿ, ನೀವು ರೆಡೀರಿ ಅಂತ ಅಂದ್ಬಿಟ್ಟು ಕೀರ್ತಿ ಮನೆಗೆ ಬರ್ತಾರೆ. ಅಯ್ಯೋ, ಏನು ಮಾಡೋದು, ಇವರು ಕೀರ್ತಿ ಮನೆಗೆ ಹೊರಟೆ ಹೋದರು. ಇವಾಗ ಕಾರುಣ್ಯ ಆಂಟಿ ಇವ್ರಿಗೆ ಎಲ್ಲ ವಿಷಯನೂ ಹೇಳ್ತಾರಾ, ನಮ್ಮ ಹನಿಮೂನ್ ಗತಿ ಅಷ್ಟೇ ಅಂತ ಅಂದ್ಬಿಟ್ಟು ವೈಷ್ಣವರು ಸುಮ್ಮನಾಗ್ತಾರೆ. ಈ ಕಡೆ ಕೀರ್ತಿ ಮನೆಗೆ ಬಂದ ಲಕ್ಷ್ಮಿ ಅವರು ಕಾರುಣ್ಯ ಅವರು ಅಳ್ ಅಳ್ತಾ ಕೂತಿರ್ತಾರೆ. ಲಕ್ಷ್ಮಿನ ನೋಡಿ ಕಣ್ಣೆಲ್ಲ ಒರೆಸ್ಕೊಂಡು, ಏನು ಲಕ್ಷ್ಮಿ ನಮ್ಮನೆ ಕಡೆ ಅಂತ ಕೇಳ್ತಾರೆ. ಅದೇ ಆಂಟಿ, ನಾವು ಹೊರಗೆ ಹೋಗ್ ಹೊರಗೆ ಹೋಗ್ತಾ ಇದ್ದೀವಿ ಒಂದೆರಡು ದಿನದ ಮಟ್ಟಿಗೆ, ಅದಕ್ಕೋಸ್ಕರ ಕೀರ್ತಿ ಅವ್ರನ್ನ ನೋಡಿಕೊಂಡು ಮಾತಾಡಿಸ್ಕೊಂಡು ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಓ ಹೌದಾ, ಕೀರ್ತಿ ಮಲಗಿದ್ದಾಳೆ ಅಂತ ಹೇಳ್ತಾರೆ. ಏನು ಇಷ್ಟೊತ್ತಲ್ಲಿ ಅಂತ ಹೇಳಿದಾಗ, ಹೌದು ಅವಳಿಗೇನೋ ನಿದ್ದೆ ಬರ್ತಿತ್ತು, ಮಲಗಿದ್ದಾಳೆ ಅಂತ ಹೇಳ್ತಾರೆ. ಆಯಿತು, ನಾನು ಹೋಗಿ ರೂಮಲ್ಲೇ ಅವ್ರನ್ನ ಮಾತಾಡ್ಸ್ಕೊಂಡು ಬರ್ತೀನಿ, ಅಟ್ಲೀಸ್ಟ್ ನೋಡ್ಸ್ಕೊಂಡು ನೋಡಾದರೂ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಬೇಡ ಲಕ್ಷ್ಮಿ, ಸ್ವಲ್ಪ ನಿಲ್ಲು, ಯಾಕೆ ಅಂತಂದರೆ ಅವಳು ಏನಾದರೂ ಎದ್ದರೆ ನೀನು ಹೋಗಬೇಡ ಲಚ್ಚಿ ಲಚ್ಚಿ ಅಂತ ಅಂದ್ಕೊಂಡು ನೀನು ಹಿಂದೆನೇ ಬರ್ತಾಳೆ, ಅದಕ್ಕೋಸ್ಕರ ನೀನೇನು ಟೆನ್ಷನ್ ಮಾಡ್ಕೋಬೇಡ, ಅವಳನ್ನ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದಾಗ, ಆಯಿತು ಆಂಟಿ, ನೀವು ಯಾವುದೇ ವಿಷಯ ಇದ್ದರೂ ಕೂಡ ನನಗೆ ಕಾಲ್ ಮಾಡಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿಬಿಟ್ಟು ಲಕ್ಷ್ಮಿ ಅವರು ಅಲ್ಲಿಂದ ಹೊರಡ್ತಾರೆ. ಲಕ್ಷ್ಮಿ ಬಂದಿದ್ದು ನೋಡಿ ಇನ್ನೇನು ಹನಿಮೂನ್ ಕ್ಯಾನ್ಸಲ್ ಅಂತ ಹೇಳ್ತಾರೆ ಅಂತ ಅಂದ್ಕೊಂಡಿರ್ತಾರೆ ವೈಷ್ಣವ್ ಅವರು. ರೀ ನಡೀರಿ ಹೋಗೋಣ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಅವರು ಹೇಳಿದಾಗ, ಓ ಕಾರುಣ್ಯ ಆಂಟಿ ಏನೂ ಹೇಳಿಲ್ಲ ಅಂತ ಅಂದ್ಬಿಟ್ಟು ಅವರು ಕೂಡ ಖುಷಿ ಖುಷಿಯಿಂದ ಹೋಗ್ತಾರೆ. ಲಕ್ಷ್ಮಿ ಅವರು ಮತ್ತು ವೈಷ್ಣವ್ ಅವರು ಹನಿಮೂನ್ಗೆ ಹೊರಡ್ತಾರೆ. ದಾರಿನಲ್ಲಿ ಲಕ್ಷ್ಮಿ ಅವರು ನಾನು ಸ್ವಲ್ಪ ಹೊರಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಆ ಟೈಮಲ್ಲಿ ವೈಷ್ಣವ್ ಅವರು ಸುಪ್ರೀತಾ ಕಾಲ್ ಮಾಡಿ ಏನಾದರೂ ವಿಷಯ ಗೊ ಗೊತ್ತಾಯ್ತಾ ಅತ್ತೆ ಅಂತ ಹೇಳಿದಾಗ, ಅಲ್ಲಿ ಇಲ್ಲ ಲಕ್ಷ್ಮಿ ಇಲ್ಲ ತಾನೆ ಅಂತ ಹೇಳಿದಾಗ, ಇಲ್ಲ ಅತ್ತೆ ಅವರು ವಾಶ್ರೂಮ್ಗೆ ಹೋಗಿದ್ದಾರೆ ಅಂತ ಹೇಳಿದಾಗ, ಇಲ್ಲ ಯಾವುದೇ ವಿಷಯ ಗೊತ್ತಾಗ ಗೊತ್ತಿಲ್ಲ ಅಂತ ಹೇಳ್ತಾರೆ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ನೀನು ಹೋಗಿರೋ ಕೆಲಸದ ಬಗ್ಗೆ ಫೋಕಸ್ ಮಾಡು ಅಂತ ಹೇಳ್ತಾರೆ. ಈ ಕಡೆ ಕಾರುಣ್ಯ ಅವರು ಹತ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ, ನಾಗರಾಜ್ ಅವರೇ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು ಅಂತ ಹೇಳಿದಾಗ, ಯಾರ ಬಗ್ಗೆ ಅಂತ ಹೇಳ್ತಾರೆ. ನನ್ನ ಮಗಳು ಕಾಣ್ತಾ ಇಲ್ಲ ಅಂತ ಹೇಳಿದಾಗ, ಒಂದು ಸಾಯಂಕಾಲ ತನಕ ವೆಯ್ಟ್ ಮಾಡಿ ಮೇಡಮ್, ಸೊ ಈಗಲೇ ಏನಾದರೂ ಕಂಪ್ಲೇಂಟ್ ತೊಗೊಂಡ್ರೆ ಅವ್ರ ಅಕಸ್ಮಾತು ಮನೆಗೇನಾದರೂ ವಾಪಸ್ಸಾದರೆ ಸುಮ್ಮನೆ ಮೀಡಿಯಾದಲ್ಲೆಲ್ಲ ಬರುತ್ತೆ, ಅವಮಾನ ಆಗುತ್ತೆ, ಸಾಯಂಕಾಲ ತನಕ ಕಾಯೋಣ ಅಂತ ಹೇಳ್ತಾರೆ. ಆಯಿತು ಅಂತಂದ್ಬಿಟ್ಟು ಅವರು ಕೂಡ ಫೋನ್ ಇಡ್ತಾರೆ. ಈ ಕಡೆ ಕೀರ್ತಿ ಪಾಪ ದಾರಿ ಉದ್ದಕ್ಕೂ ಮಾತಾಡ್ಕೊಂಡು ಬರ್ತಾ ಇರ್ತಾಳೆ. ಈಗ ನನ್ನಿಂದ ಲಕ್ಷ್ಮಿಗೆ ತುಂಬಾ ಅವಮಾನ ಆಗುತ್ತೆ, ಎಲ್ಲರೂ ಲಕ್ ಲಚ್ಚಿನ ಬೈತಾ ಇರ್ತಾರೆ. ಲಚ್ಚಿ ಚೆನ್ನಾಗಿರಬೇಕು, ಅವಳು ಚೆನ್ನಾಗಿರ್ಬೇಕಲ್ವಾ, ಅದಕ್ಕೆ ನಾನು ಅಲ್ಲಿ ಇರಬಾರ್ದು, ಅದಕ್ಕೆ ನಾನು ಮನೆ ಬಿಟ್ಟು ಬಂದೆ, ಇವಾಗ ಎಲ್ಲಿ ಹೋಗೋದು ಏನು ಮಾಡೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಓಡಾಡ್ತಾ ಇರ್ತಾಳೆ ತನ್ನಷ್ಟನ್ನೇ ಮಾತು ಮಾತಾಡಿಕೊಂಡು. ಎಲ್ಲಿಗೆ ಹೋಗೋದು ಇವಾಗ, ಮೀನಾ ಹತ್ರ ಹೋಗೋಣ, ಈ ರಿಹ್ಯಾಬಿಟ್ ಸೆಂಟರ್ಗೆ ಹೋಗೋಣ, ಅದೆಲ್ಲಿದೆ ಅಂತಲೂ ಗೊತ್ತಿಲ್ಲ, ಮೀನಾ ಆಂಟಿ ನಾನು ನೋಡ್ಕೊಳ್ತಾರೆ, ಅವ್ರನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ ಗೊತ್ತಿಲ್ಲ, ಹೇಗೆ ಹೋಗೋದು ಅಂತ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಪಾಪ ನಡ್ಕೊಂಡು ಹೋಗ್ತಾನೆ ಇರ್ತಾಳೆ. ಡೆಡ್ ಡೆಡ್ ಎಂಡ್ ಸಿಗುತ್ತೆ. ಇದೇನು ರೋಡೇ ಇಲ್ವಲ್ಲ ಇಲ್ಲಿ, ಡೆಡ್ ಎಂಡ್ ಆವಾಗಲೇ ಸಿಕ್ಕಿಲ್ವಲ್ಲ, ಈಗ ನೋಡಿದ್ರೆ ಡೆಡ್ ಎಂಡ್ ಸಿಗ್ತಾ ಇದೆ ಅಂತ ಅಂದ್ಕೊಂಡು ಹಿಂದಿರುಗಿ ಬರ್ತಾ ಇರ್ತಾರೆ ಅವರಷ್ಟಕ್ಕವರೇ ಮಾತಾಡಿಕೊಂಡು. ಅಲ್ಲಿ ಮೂರ್ನಾಲ್ಕು ಜನ ರೌಡಿಗಳು ಕೀರ್ತಿನ ನೋಡಿಬಿಟ್ಟು, ಇವಳನ್ನ ಹೇಗಾದರೂ ಮಾಡಿ ಪಟಾಯಿಸ್ಬೇಕು ಅಂತ ಅಂದ್ಬಿಟ್ಟು ರೇ ರೇಗಿಸ್ತಾ ಇರ್ತಾರೆ. ಪಾಪ ಅವಳು ಏನು ಮಾಡಬೇಕು ಅಂತ ಅರ್ಥ ಆಗ್ತಿರಲ್ಲ. ಕೀರ್ತಿಗೆ ಏನಾದರೂ ಅಪಾಯ ಆಗುತ್ತಾ? ಲಕ್ಷ್ಮಿ ಅವ್ರು ಬಂದು ಕಾಪಾಡ್ತಾರಾ? ವೈಷ್ಣವ್ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.